ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ, ನಾನು ನಿಮ್ಮ ರೇಖಾ ಶಿವಸುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ವೈದೇಹಿ ಮುಂದಿನ ಕಥೆಯನ್ನು ನೋಡೋಣ. ವೈದೇಹಿ ಭಾಗ ಹತ್ತು. ಮಗು ದತ್ತು ಕಾರ್ಯ ಮುಗಿದ ನಂತರ ಮನೆಯಲ್ಲಿ ಮಗುವಿಗೆ ನಾಮಕರಣ ಮಾಡಲು ಮಾತುಕತೆ ನಡೆಸುತ್ತಾರೆ. ಇನ್ನು ಹದಿನೈದು ದಿನಗಳ ನಂತರ ನಾಮಕರಣದ ಡೇಟ್ ಫಿಕ್ಸ್ ಮಾಡಿಸುತ್ತಾರೆ. ಸಮಯ ಬಹಳ ಕಡಿಮೆ ಇದ್ದ ಕಾರಣ ಬೇಗ ಬೇಗ ಶಾಪಿಂಗ್ ಕೆಲಸ ಶುರುವಾಯಿತು. ಮಗುವಿಗೆ ಕಿವಿ ಚುಚ್ಚಿಸಿ ಲೋಲಕ್ ಹಾಕಿಸಿರುತ್ತಾರೆ. ಕತ್ತಿಗೆ ಚೈನು, ಕಾಲಿಗೆ ಗೆಜ್ಜೆ, ಕೈಗೆ ಪುಟಾಣಿ ಚಿನ್ನದ ಬಳೆ ಹಾಗೂ ಉಂಗುರ, ರೇಷ್ಮೆ ಲಂಗ ಬ್ಲೌಸ್ ಎಲ್ಲನೂ ಪರ್ಚೇಸ್ ಮಾಡಿ, ಹಾಗೆ ಪುಟ್ಟ ವಿಹಾಂಗು ಕೂಡ ತಂಗಿ ಬಟ್ಟೆಗೆ ಮ್ಯಾಚ್ ಆಗುವಂತೆ ರೇಷ್ಮೆ ಶರ್ಟು ಮತ್ತು ಪಂಚೆ, ಮನೆಯವರಿಗೆಲ್ಲ ಬಟ್ಟೆ ತೆಗೆದುಕೊಂಡು ಬರುತ್ತಾರೆ. ಫೋನಿನಲ್ಲೇ ಎಲ್ಲರಿಗೂ ನಾಮಕರಣ ಶಾಸ್ತ್ರಕ್ಕೆ ಬರಬೇಕು ಅಂತ ಇನ್ವೈಟ್ ಸಹ ಮಾಡುತ್ತಾರೆ. ಎಲ್ಲರದ್ದು ಒಂದೇ ಪ್ರಶ್ನೆ, ನಿಮ್ಮ ಸೊಸೆ ಯಾವಾಗ ಎರಡನೇ ಮಗುವಿಗೆ ಪ್ರೆಗ್ನೆಂಟ್ ಆಗಿದ್ದು ಅನ್ನೋದು. ಅದಕ್ಕೆ ಇವರ ಉತ್ತರ, ನಾಮಕರಣಕ್ಕೆ ಬನ್ನಿ, ಆವಾಗ ನಿಮಗೆ ತಿಳಿಯುತ್ತೆ ಅನ್ನೋದು. ಶೇಖರ ಕೂಡ ತನ್ನ ಮಗನಿಗೆ ನಾಮಕರಣ ಶಾಸ್ತ್ರ ಮಾಡಲು ಹಾಗೆ ಅವನ ಜಾತಕ ಬರೆಸಲು ಮಗು ಹುಟ್ಟಿದ ಸಮಯ ಬರೆದುಕೊಂಡು ತಮಗೆ ಗೊತ್ತಿರುವ ಶಾಸ್ತ್ರಿಗಳ ಬಳಿ ಬರುತ್ತಾರೆ ಅಪ್ಪ ಮಗ. ಅಪ್ಪ ಮಗನ ಬಗ್ಗೆ ತಿಳಿದಿದ್ದ ಶಾಸ್ತ್ರಿಗಳು, ಇವರಿಗೆ ಒಳ್ಳೆಯದನ್ನು ಮಾತ್ರ ಹೇಳಿದರೆ ನನಗೆ ಉಳಿಗಾಲ, ಇಲ್ಲ ಅಂತಂದರೆ ನನಗೆ ಏನೋ ಗತಿ ಕಾಣಿಸ್ತಾರೆ, ಆ ದೇವರಿಗೆ ಗೊತ್ತು. ಆದ್ದರಿಂದ ನಾನು ಯಾಕೆ ಇರೋದನ್ನು ಹೇಳಬೇಕು, ಅವರಿಗೆ ಖುಷಿಯಾಗುವಂತೆ ಹೇಳಿ ಅವರಿಬ್ಬರಿಂದ ತಪ್ಪಿಸಿಕೊಂಡರೆ ಸಾಕು ಅಂತ ತಮ್ಮಲ್ಲೇ ಗೊಣಗಿಕೊಳ್ಳುತ್ತಾರೆ. ಮೇಲೆ ಅವರು ಬಂದಿರೋದಕ್ಕೆ ತುಂಬ ಖುಷಿ ಆದವರ ಥರ ನಾಟಕ ಮಾಡುತ್ತಾ, ಬರಬೇಕು ಬರಬೇಕು, ಪಾಳೆಗಾರದ ಸಿಂಹಗಳು ಏನು ಅಪರೂಪ ಆಗಿಬಿಟ್ರಿ ಎಂದರು. ಏನೂ ಇಲ್ಲ ಶಾಸ್ತ್ರಿಗಳೇ, ನನಗೆ ಮಗ ಹುಟ್ಟಿದ್ದಾನೆ, ಅದಕ್ಕೆ ಅವನಿಗೆ ನಾಮಕರಣ ಮಾಡೋಣ ಅಂತ. ಹಾಗೆ ಇದು ನನ್ನ ಮಗ ಹುಟ್ಟಿದ ಸಮಯ, ಇದನ್ನ ನೋಡಿ ಜಾತಕ ಬರೆದು ಕೊಡಿ, ಆಮೇಲೆ ಯಾವ ಅಕ್ಷರದಿಂದ ಹೆಸರು ಕಟ್ಟಬೇಕು ಅಂತನೂ ತಿಳಿಸಿ ಎಂದನು ಶೇಖರ.
ಅಂದರೆ ನೀವು ಮಗನ ಜಾತಕ ಬರೆಸೋದಕ್ಕೆ ಬಂದ್ರಾ? ಒಳ್ಳೆಯದಾಗಲಿ, ಮಗು ಹುಟ್ಟಿದ ಸಮಯ ಕೊಡಿ ಎಂದರು. ಶೇಖರನಿಂದ ಮಗುವಿನ ಹುಟ್ಟಿದ ಸಮಯ ಕೇಳಿ ಬರೆದುಕೊಂಡು ಲೆಕ್ಕಾಚಾರ ಹಾಕಿ ನೋಡುತ್ತಾರೆ. ಈಗ ಇವರಿಗೆ ನಿಜ ವಿಚಾರ ಹೇಳಿದ್ರೆ ಅಪ್ಪ ಮಗ ಸೇರಿಕೊಂಡು ನನ್ನ ಹಣ್ಣುಗಾಯಿ ನೀರುಗಾಯಿ ಆಗುವಂತೆ ಹೊಡೆಯುತ್ತಾರೆ. ಅದಕ್ಕೆ ಯಾಕೆ ಬೇಕು ಅಂತ ಉಸಾಬರಿ, ಚೆನ್ನಾಗಿದೆ ಅಂತ ಹೇಳಿದ್ರೆ ಒಳ್ಳೆ ದಕ್ಷಿಣೆನಾದರೂ ಸಿಗುತ್ತೆ ಅಂತ ಮನಸ್ಸಿನಲ್ಲಿ ಲೆಕ್ಕಾಚಾರ ಹಾಕಿಕೊಂಡು, ತುಂಬ ಚೆನ್ನಾಗಿದೆ ನಿಮ್ಮ ಮಗುವಿನ ಜಾತಕ, ನಿಮಗೆ ತಕ್ಕನಾಗೇ ಹುಟ್ಟಿದ್ದಾನೆ, ನಿಮ್ಮ ಪಾಳೆಗಾರ ವಂಶಕ್ಕೆ ಅದರಲ್ಲೂ ನಿಮಗೆ ಒಳ್ಳೆ ದೊಡ್ಡ ಹೆಸರು ತಂದು ಕೊಡ್ತಾನೆ ಅಂತ ಇಂಡೈರೆಕ್ಟಾಗಿ ಮಗುವಿನ ಬಗ್ಗೆ ಹೇಳುತ್ತಾರೆ. ಶಾಸ್ತ್ರಿಗಳು ಹೇಳಿದ ಮಾತುಗಳನ್ನು ತಮಗೆ ಬೇಕಾದಂತೆ ಅರ್ಥ ಮಾಡಿಕೊಂಡ ಅಪ್ಪ ಮಗ ಫುಲ್ ಖುಷಿ ಪಡುತ್ತಾರೆ. ಆಮೇಲೆ ಶಾಸ್ತ್ರಿ, ಏನಾದರೂ ದಾನ ಗೀನ ಆ ಥರ ಏನಾದರೂ ಮಾಡಬೇಕು ಅಂದರೆ ಈಗಲೇ ನೋಡಿಬಿಟ್ಟು ಹೇಳಿ, ಆ ಥರ ಇದ್ದರೆ ಬೇಕಾದರೆ ಮಾಡುವ ಎಂದನು ಶೇಖರ. ಈಗ ಮಾಡ್ತೀರಾ, ಆಮೇಲೆ ಮಾಡೋದಕ್ಕೆ ಒಂದು ರೂಪಾಯಿ ಕೂಡ ಉಳಿಸೋದಿಲ್ಲ ಅನಿಸುತ್ತೆ ಇವನು ಅಂತ ಮನಸ್ಸಿನಲ್ಲೇ ಅಂದುಕೊಂಡರು. ವಾತಾವರಣ ಸರಿ ಇದ್ದಿದ್ರೆ ಈ ಮಗು ಕೂಡ ಅಷ್ಟೋ ಇಷ್ಟೋ ಸ್ವಲ್ಪ ಒಳ್ಳೆತನ ಕಲಿತಾ ಇತ್ತೋ ಏನೋ ಅಂತ ಅಂದುಕೊಂಡವರೇ, ಕಾಯಿಲೆ ಇರುವ ಮನುಷ್ಯನಿಗೆ ಮದ್ದು ಕೊಟ್ಟರೆ ಸ್ವಲ್ಪ ಹುಷಾರಾಗುತ್ತಾನೆ, ಆದರೆ ಇನ್ನೂ ಬೇಡದ ಚಟ ಅಂಟಿಸಿಕೊಂಡ್ರೆ ಕಾಯಿಲೆ ಇನ್ನೂ ಉಣ್ಬಣ ಆಗುತ್ತೆ. ಅದೇ ರೀತಿ ಇದೆ ಈ ಮಗುವಿನ ಪರಿಸ್ಥಿತಿ. ಇದರ ತಾಯಿ ಜೊತೆಯಲ್ಲಿ ಬಂದಿದ್ದರೆ ಹೇಳಬಹುದಿತ್ತು, ಮಗುಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸು ಅಂತ. ಈಗ ಏನು ಮಾಡೋದು, ಈಗ ಎಷ್ಟು ಮೆರೆಯಬೇಕೋ ಮೆರೀರಿ. ಇವನ ಗುಣ ಏನು ಅಂತ ನಿಮಗೆ ಇವನಿಗೆ ಐದು ವರ್ಷ ತುಂಬಿದ ನಂತರ ಒಂದೊಂದಾಗಿ ತಿಳಿಯೋದಕ್ಕೆ ಶುರುವಾಗುತ್ತೆ ಅಂತ ತನ್ನ ಮನಸ್ಸಿನಲ್ಲೇ ಹೇಳಿಕೊಳ್ಳುತ್ತಾರೆ. ಈ ದಾನ ಧರ್ಮ ಎಲ್ಲ ಮಗುವಿನ ನಾಮಕರಣ ಮಾಡುವ ಸಮಯದಲ್ಲಿ ಮಾಡಿ ಎಂದರು. ಯಾವಾಗ ನಾಮಕರಣ ಶಾಸ್ತ್ರ ಮಾಡಬೇಕು ಅಂತ ಸಮಯ ಬರೆದುಕೊಡಿ ಎಂದನು ಶೇಖರ. ಮುಂದಿನ ಗುರುವಾರ ಚೆನ್ನಾಗಿದೆ, ಆ ದಿನ ನಾಮಕರಣ ಶಾಸ್ತ್ರ ಮಾಡಿ. ಮಗುವಿಗೆ ಯಾವ ಅಕ್ಷರದಿಂದ ಹೆಸರು ಕಟ್ಟಬೇಕು ಅಂತ ಇದರಲ್ಲಿ ಬರೆದಿದ್ದೀನಿ, ತಗೊಳ್ಳಿ ಅಂತ ಹೇಳಿ ಚೀಟಿ ಕೊಡುತ್ತಾರೆ ಪುರೋಹಿತರು. ಸರಿ ತಗೋ ಶಾಸ್ತ್ರಿ ನಿನ್ನ ಕೂಲಿ ಅಂತ ಹೇಳಿ ಐನೂರರ ಕೆಲವು ನೋಟುಗಳನ್ನು ಕೈಗೆ ಕೊಟ್ಟು ಅಪ್ಪ ಮಗ ಅಲ್ಲಿಂದ ಹೊರಡುತ್ತಾರೆ. ಅವರು ಹೋದ ನಂತರ ಶಾಸ್ತ್ರಿಗಳ ಹೆಂಡತಿ ಹೊರಗೆ ಬಂದು, ಏನ್ರಿ ಇವರಿಗೆ ಇಷ್ಟೊಂದು ದುರಹಂಕಾರ, ನಿಮ್ಮ ವಯಸ್ಸಿಗಾದರೂ ಮರ್ಯಾದೆ ಕೊಡಬೇಕು ಅಂತ ಅಷ್ಟು ಗೊತ್ತಾಗಲಿಲ್ವ? ದಕ್ಷಿಣೆ ಕೊಡಬೇಕಾದ್ರೆ ಒಂದು ತಟ್ಟೆಯಲ್ಲಿ ಇಟ್ಟು ಕೊಟ್ಟು ನಂತರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೀತಾರೆ. ಆದರೆ ಇವರು ದಕ್ಷಿಣೆ ಅಂತ ಹೇಳದೆ ಕೂಲಿ ಅಂತ ಹೇಳ್ತಾರೆ. ಕೊಡುವ ಹಣ ಕೂಡ ಸರಿಯಾಗಿ ಕೊಡದೆ ದುರಹಂಕಾರದಿಂದ ಕೈಗೆ ತುರುಕಿ ಹೋಗ್ತಾರೆ. ಇಷ್ಟು ಅಹಂಕಾರ ಒಳ್ಳೆಯದಲ್ಲ.
ಎಂದರು. ಅವರ ಗುಣನೇ ಹಾಗೆ ಶಾರದಾ. ಇವರ ದುರಹಂಕಾರಕ್ಕೆ ಸರಿಯಾಗೇ ಹುಟ್ಟಿದ್ದಾನೆ ಮಗ. ಆದರೆ ನನಗೆ ತಿಳಿದ ಪ್ರಕಾರ ಇವನಿಗೆ ಮೊದಲ ಸಂತಾನ ಹೆಣ್ಣು ಮಗು ಅಂತ ಇತ್ತು. ನೋಡಿದರೆ ಗಂಡು ಮಗು ಆಗಿದೆ. ಈ ಮಾತನ್ನು ಹೇಳಿ ಅವರ ಕೈಯಿಂದ ಒದೆ ತಿಂದು ಕೂಡ ಬಂದಿದ್ದೆ ಎಂದರು. ಮೊದಲ ಸಂತಾನ ಅಂದರೆ ಇವರಿಗೆ ಗಂಡು ಸನ್ ಮಕ್ಕಳ ಹುಚ್ಚು ಜಾಸ್ತಿ ಅಲ್ವಾ? ಎಲ್ಲೋ ಹೋಗಿ ಪರೀಕ್ಷೆ ಮಾಡಿಸಿ ನೋಡಿರಬೇಕು. ಆಗ ಹೆಣ್ಣು ಮಗು ಅಂತ ತಿಳಿದು ಅದನ್ನ ತೆಗೆಸಿದ್ದಾರೆ ಅನಿಸುತ್ತೆ. ಇದು ಅವರ ಎರಡನೇದೋ ಅಥವಾ ಮೂರನೇದೋ ಇರಬೇಕು ಬಿಡಿ. ಇನ್ನು ಮುಂದೆ ನೀವು ಇವರಿಗೆ ಯಾವುದೇ ರೀತಿ ಶಾಸ್ತ್ರ ಏನೂ ಹೇಳೋದಕ್ಕೆ ಹೋಗಬೇಡಿ. ಅವರ ಮನೆಯಲ್ಲಿ ನಡೆಯುವ ಯಾವುದೇ ಕಾರ್ಯ ಮಾಡಿಸಬೇಡಿ ಎಂದರು ಪುರೋಹಿತರ ಹೆಂಡತಿ. ನೀನು ಹೇಳಿದಂತೆ ಮಾಡಲು ಆಗೋದಿಲ್ಲ ಶಾರದಾ. ಈ ಊರಿನಲ್ಲಿ ನಾವು ನೆಮ್ಮದಿಯಾಗಿ ಬದುಕಬೇಕು ಅಂದರೆ ಇವರು ಹೇಳಿದ ಹಾಗೆ ಕೇಳಬೇಕು. ಇಲ್ಲ ಅಂದರೆ ನೆಮ್ಮದಿಯಾಗಿ ಉಸಿರಾಡೋದಕ್ಕೆ ಬಿಡೋದಿಲ್ಲ ಈ ಅಪ್ಪ ಮಕ್ಕಳು ಎಂದರು ಶಾಸ್ತ್ರಿಗಳು. ಇವರ ಈ ಅಹಂಕಾರ ಮುರಿಯೋದಕ್ಕೆ ಆ ದೇವರು ಯಾವಾಗ ಬರ್ತಾನೋ ನೋಡಬೇಕು. ತಾಯಿ ದುರ್ಗಾಮಾತೆ ಇವರ ಸೊಕ್ಕನ್ನು ಅಡಗಿಸುವಂತೆ ಮಾಡು ತಾಯಿ ಅಂತ ಮನಸ್ಸಿನಲ್ಲಿ ಬೇಡಿಕೊಳ್ಳುತ್ತಾರೆ ಶಾರದಮ್ಮ. ತಾನು ಎತ್ತ ಮಗ ತನ್ನ ಮಡಿಲಿನಲ್ಲಿ ಇದ್ದರೂ ಶಾಂತಿಗೆ ಯಾವಾಗಲೂ ತಾನು ಆಸ್ಪತ್ರೆಯಲ್ಲಿ ಹಾಲುಣಿಸಿದ ಮಗುವಿನದೇ ಧ್ಯಾನ. ಎಷ್ಟೋ ಬಾರಿ ಮಗು ಅಳುವ ಶಬ್ದ ಕೇಳಿದರೂ ಕೂಡ ಏನು ಕೇಳಿಸದಂತೆ ಕಲ್ಲು ಬಂಡೆ ಥರ ಕುಳಿತಿರುತ್ತಾಳೆ. ತನ್ನ ತಾಯಿ ಅಥವಾ ಅತ್ತಿಗೆ ಬಂದು ಎಚ್ಚರ ಮಾಡಿದಾಗಲೇ ಅವಳಿಗೆ ತಿಳಿದಿದ್ದು ಮಗು ಅಳ್ತಾ ಇದೆ ಅಂತ. ಇವಳ ಅನ್ಯ ಮನಸ್ಥಿತಿ ಕಂಡ ಮನೆಯವರಿಗೆ ದೊಡ್ಡ ತಲೆನೋವು ಆಗಿತ್ತು. ಅದಕ್ಕೆ ಮಗುವಿನ ಹತ್ತಿರ ಯಾರಾದರೂ ಒಬ್ಬರು ಇದ್ದೇ ಇರುತ್ತಿದ್ದರು. ಇಲ್ಲ ಅಂದರೆ ಮಗುವಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಬಿಡ್ತಾನ ಶೇಖರ? ನೀನು ಈ ರೀತಿ ಮಗುನ ನಿರ್ಲಕ್ಷ್ಯ ಮಾಡ್ತಾ ಇದ್ದೀಯಾ ಅಂತ ನಿನ್ನ ಗಂಡನಿಗೆ ಗೊತ್ತಾದರೆ ಸುಮ್ಮನೆ ಬಿಡ್ತಾನ ನಿನ್ನ? ಅವನು ಆಸೆಪಟ್ಟಂತೆ ಗಂಡು ಮಗು ಆಗಿದೆ, ಅದಕ್ಕೆ ನಿನ್ನ ರಾಣಿ ಥರ ನೋಡ್ಕೋತಾ ಇದ್ದಾನೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮನ್ನ ಯಾರನ್ನೂ ಜೀವಸಹಿತ ಉಳಿಸೋದಿಲ್ಲ. ದಯವಿಟ್ಟು ಮಗು ಕಡೆ ಗಮನ ಕೊಡು ಅಂತ ಬುದ್ಧಿಮಾತು ಹೇಳುತ್ತಾರೆ. ತಾಯಿ ಮತ್ತು ಅತ್ತಿಗೆಯ ಬುದ್ಧಿಮಾತಿನಿಂದ ಅಲ್ಪ ಸ್ವಲ್ಪ ಮಗುವಿನ ಗಮನ ಕೊಡೋದಕ್ಕೆ ಹಸ ಹರಿಸುತ್ತಾಳೆ ಶಾಂತಿ. ಶೇಖರ ಮಗುವಿನ ನಾಮಕರಣದ ವಿಚಾರ ತಿಳಿಸಿ ಮಗುವಿಗೆ ಹಾಗೆ ಶಾಂತಿಗೆ ಬೇಕಾದ ಬಟ್ಟೆ ಒಡವೆ ಎಲ್ಲ ಕೊಡಿಸಲು ಶಾಂತಿ ಮನೆಗೆ ಬರುತ್ತಾನೆ. ಅಳಿಯನನ್ನು ಕಂಡ ಶಾಂತಿ ತಾಯಿ ಸೆರಗನ್ನು ಮೈತುಂಬ ಒದ್ದಿಕೊಳ್ಳುತ್ತಾ, ಮನೆಯ ಒಳಗೆ ಕರೆಯುತ್ತಾಳೆ. ತಾನು ಬಂದ ವಿಚಾರ ತಿಳಿಸಿ ಇನ್ನು ಅರ್ಧ ಗಂಟೆಯಲ್ಲಿ ಎಲ್ಲರೂ ರೆಡಿಯಾಗಿ ಪೇಟೆಗೆ ಹೋಗಿ ಬರೋಣ ಅಂತ ಹೇಳುತ್ತಾನೆ. ಗಂಡನ ಜೊತೆ ಹೋಗಲು ಇಷ್ಟ ಇರದೆ, ರೀ ಮಗು ಇನ್ನೂ ಚಿಕ್ಕದು, ಹೊರಗೆ ಥಂಡಿ ಗಾಳಿ ಸೋಕಿದರೆ ಮಗುಗೆ ಶೀತ ಆಗುತ್ತೆ, ಅದಕ್ಕೆ ನಾನು ಬರೋದಿಲ್ಲ, ಅಣ್ಣ ಅತ್ತಿಗೆಯನ್ನು ಕರ್ಕೊಂಡು ಹೋಗಿ ಎಂದು ಹೇಳುತ್ತಾಳೆ ಶಾಂತಿ. ಬೇರೆ ಕಾರಣ ಹೇಳಿದರೆ ಒಪ್ಪಿಗೆ ಕೊಡ್ತಾ ಇರಲಿಲ್ವೇನೋ, ಆದರೆ ಮಗುವಿನ ಆರೋಗ್ಯದ ಬಗ್ಗೆ ಹೇಳಿದಾಗ ಒಪ್ಪಿಗೆ ಕೊಡುತ್ತಾನೆ ಶೇಖರ. ರೀ, ಇನ್ನೊಂದು ಮಾತು, ನಮ್ಮ ಮಗುವಿನ ನಾಮಕರಣಕ್ಕೆ ಡಾಕ್ಟರ್ ಕೌಸಲ್ಯ ಅವರನ್ನು ಕರೆಯೋಣವಾ ಎಂದು ಕೇಳು ಎಂದು ಕೇಳುತ್ತಾಳೆ ಶಾಂತಿ. ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ರೇಖಾ ಶಿವಸುತೆ. ಧನ್ಯವಾದಗಳು.